Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಅಡುಗೆ ಮನೆಗೆ ಸಂಬಂಧಪಟ್ಟಂಥ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಮೊದಲಿಗೆ ನಾವು ಹಾಲನ್ನು ಪಾತ್ರೆನ ಹಾಲು ಕಾಯಿಸ್ತೀವಿ ಅಲ್ವಾ, ಅದೆಲ್ಲ ಕ್ಲೋಸ್ ಆದಮೇಲೆ ಅದನ್ನು ತೊಳೆಯೋಕ್ಕೆ ಹಾಗೆ ಹಾಕೋದು ಬೇಡ. ಯಾಕಂದರೆ ಅದರಲ್ಲಿ ಬೆಣ್ಣೆ ಅಂಶ ಇದೆ, ಕೆನೆ ಇರುತ್ತೆ. ಹಾಗಾಗಿ ಅದರೊಳಗಡೆ ಚಪಾತಿ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ನಾದಿ ಅದನ್ನು ಅರ್ಧ ಗಂಟೆ ಹಾಗೆ ಒಂದು ಮುಚ್ಚಳ ಮುಚ್ಚಿ ಬಿಟ್ಬಿಡೋದ್ರಿಂದ ಚಪಾತಿ ತುಂಬ ಸಾಫ್ಟಾಗಿ ತುಂಬ ನೀಟಾಗಿ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ. ಯಾಕಂದರೆ ಹಾಲನ್ನು ಪ್ರತಿನಿತ್ಯ ನಾವು ಕಾಯಿಸ್ತಾನೆ ಇರ್ತೀವಿ ಅಲ್ವಾ, ಹಾಗಾಗಿ ಈ ಉಪಯೋಗನ ಪಡ್ಕೊಳ್ಳಿ. ನೆಕ್ಸ್ಟು ಸೆಕೆಂಡ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ನಾವು ಸಿಂಕನ್ನು ಎಷ್ಟೇ ನೀಟಾಗಿ ಕ್ಲೀನ್ ಮಾಡಿದರೂ ಕೂಡ ಸಣ್ಣ ಸಣ್ಣ ಕಸಗಳಿರುತ್ತೆ, ಅದನ್ನು ನಾವು ಕತ್ರಿಯಿಂದ ತೆಗೆಯೋದ್ರಿಂದ ತುಂಬ ಈಸಿ ಆಗುತ್ತೆ. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಒಂದು ಲೋಟ ಬಿಸಿ ನೀರಿಗೆ ಅರ್ಧ ಸ್ಪೂನು ಸೋಡಾನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ನೈಟು ನಾವು ಎಲ್ಲ ಸಿಂಕನ್ನು ಕ್ಲೀನ್ ಮಾಡಾದಮೇಲೆ ನೀರನ್ನು ಹಾಕೋದ್ರಿಂದ ಅದರೊಳಗಡೆ ಕಟ್ಟಿರುವಂಥ ಕಸಗಳೆಲ್ಲ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ನಾನು ಸಾಮಾನ್ಯವಾಗಿ ಬಟ್ಟೆ ಒಗೆಯೋಕ್ಕೆ ಉಪಯೋಗಿಸ್ತೀವಲ್ಲ ವಾಷಿಂಗ್ ಮಿಷಿನ್ಗೆ ಲಿಕ್ವಿಡು, ಅದ್ರದ್ದು ಕ್ಯಾಪ್ ಇರುತ್ತೆ. ಆ ಕ್ಯಾಪ್ನ ಎಸೆಯೋಕ್ಕೆ ಹೋಗಬೇಡಿ. ಅದರಿಂದನೂ ಕೂಡ ಶೋಗೆ ಈ ಥರ ನಿಮ್ಮ ಮನೇಲಿ ಯಾವ ಗಿಡ ಇರುತ್ತೆ ಅದನ್ನು ಹಾಕೋಬೋದು. ನಾನು ಮನಿ ಪ್ಲ್ಯಾಂಟ್ಸ್ ಇದೆ, ಅದನ್ನು ಹಾಕೋತಾ ಇದ್ದೀನಿ. ತುಂಬ ನೀಟಾಗಿ ಅಡುಗೆ ಮನೆ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಟೀ ಕುಡಿಯೋ ಲೋಟ ಇರುತ್ತಲ್ವ ಈ ಥರ, ಇದೇನಾದ್ರು ತೂತಾಗಿದ್ದರೆ ಇದನ್ನು ಎಸೆಯೋಕ್ಕೆ ಹೋಗಬೇಡಿ. ಇದರಿಂದನೂ ಕೂಡ ನಾವು ಒಂದು ಉಪಯೋಗನ ಪಡ್ಕೋಬೋದು. ನಾನು ಈ ನಮ್ಮನೆ ಸ್ಪೂನ್ ಹಾಕೋ ಸ್ಟ್ಯಾಂಡ್ ಇಲ್ಲ, ಹಾಗಾಗಿ ನಾನು ಇದರೊಳಗಡೆ ಸ್ಪೂನ್ಗಳೆಲ್ಲ ಸ್ಟೋರ್ ಮಾಡಿರ್ತೀನಿ. ತುಂಬ ನೀಟಾಗಿ ಕ್ಲೀನಾಗಿ ಕಾಣಿಸುತ್ತೆ ಮತ್ತು ನಮಗೆ ಬೇಗ ಸಿಗುತ್ತೆ ಅಡುಗೆ ಮನೆಯಲ್ಲಿ. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ನಿಮ್ಮನೆ ಶಿರಾಪ್ಗಳೆಲ್ಲ ತಂದಿರ್ತೀರಿ ಅಲ್ವಾ, ಆ ಬಾಟಲ್ನ ಎಸೆಯೋಕ್ಕೆ ಹೋಗ್ಬೇಡಿ. ಅದನ್ನು ನೀಟಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸಿಡಿ. ಸಾಮಾನ್ಯವಾಗಿ ಕಾಳುಗಳನ್ನ ತಂದಾಗ ಆ ಕಾಳನ್ನ ಕವರ್ನ ಈ ಮುಚ್ಚಳದ ಒಳಗಡೆ ಹಾಕಿ ನೀಟಾಗಿ ಈ ಬಾಟಲ್ ಒಳಗಡೆ ಹಾಕಿ ಅದ್ರ ಮೇಲೆ ಮುಚ್ಚಳನ ಹಾಕಿ ಕಟ್ಟಿ ಇಡೋದ್ರಿಂದ ಒಂದು ವರ್ಷ ಆದರೂ ಕೂಡ ಕಾಳುಗಳು ಹುಳಿಯೋದಿಲ್ಲ. ಈ ಟಿಪ್ಸ್ನ ನೀವು ಕೂಡ ಉಪಯೋಗಿಸ್ಕೊಳ್ಳಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ಪ್ಲೀಸ್ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ನಾನ್ ವೆಜ್ಗೆ ಸಾಮಾನ್ಯವಾಗಿ ನೀವು ಬೆಳ್ಳುಳ್ಳಿನ ಜಾಸ್ತಿ ಬಿಡಿಸ್ತೀರಲ್ವ, ಆ ಬಿಡಿಸಿದಾಗ ಅದ್ರ ದಿಂಡಿರುತ್ತಲ್ಲ, ಅದನ್ನು ಎಸೆಯೋಕ್ಕೆ ಹೋಗಬೇಡಿ. ಅದರಿಂದನೂ ಕೂಡ ಉಪಯೋಗ ಇದೆ. ಸೊ ಈ ದಿಂಡೆಲ್ಲ ಕಲೆಕ್ಟ್ ಮಾಡಿಕೊಂಡು ಇದನ್ನು ನೀವು ಕಾಳುಗಳನ್ನ ಸ್ಟೋರ್ ಮಾಡಿರ್ತೀರಲ್ಲ, ಆ ಬಾಕ್ಸ್ ಒಳಗಡೆ ಹಾಕಿದ್ರೆ ಒಂದು ವರ್ಷ ಆದರೂ ಕೂಡ ಕಾಳುಗಳು ಹುಳಿಯೋದಿಲ್ಲ. ಎಷ್ಟೇ ಕಾಳುಗಳಾದರೂ ಪರವಾಗಿಲ್ಲ, ಅದಕ್ಕೆ ಈ ಥರ ದಿಂಡುಗಳನ್ನು ಹಾಕಿ ಸ್ಟೋರ್ ಮಾಡೋ ಇಡೋದ್ರಿಂದ ಕಾಳುಗಳು ತುಂಬ ದಿನ ಹುಳಿಯೋದಿಲ್ಲ. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ನೀವು ಅಂಗಡಿಯಿಂದ ರೇಷನ್ನ ಏನಾದರೂ ತಂದರೆ ಅದನ್ನು ಅದು ಚೆನ್ನಾಗಿದೆಯೋ ಇಲ್ವೋ ಅಥವಾ ಅದರಲ್ಲಿ ಪ್ಲಾಸ್ಟಿಕ್ ಇದೆಯೋ ಯಾವ ಥರ ಕಂಡುಹಿಡಿಯೋದು ಅಂದರೆ, ಒಂದು ಲೋಟಕ್ಕೆ ನೀರು ಹಾಕ್ಬಿಟ್ಟು ಅದರೊಳಗಡೆ ಅಕ್ಕಿನ ಹಾಕೋದ್ರಿಂದ ಅಕ್ಕಿ ಮುಳುಗಿದ್ರೆ ಒಳ್ಳೆ ಕ್ವಾಲಿಟಿ ಅಕ್ಕಿ ಅಂತ ತಿಳ್ಕೊಬೋದು, ಆದರೆ ತೇಲಿದ್ರೆ ಅಕ್ಕಿ ಚೆನ್ನಾಗಿಲ್ಲ ಅಂತ ತಿಳ್ಕೊಬೋದು. ನೆಕ್ಸ್ಟ್ ಟಿಪ್ಸು ಯಾವುದಪ್ಪ ಅಂದರೆ, ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಈ ರೀತಿ ಎಲ್ಲ ಕೂಡ ನಾವು ಚೆಕ್ ಮಾಡ್ತಾನೆ ಇರಬೇಕು. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಅದರಲ್ಲಿ ಅರ್ಧ ಭಾಗನ ತೊಗೊಂಡು ನಾನು ಆ ಅರ್ಧ ಭಾಗದಲ್ಲಿ ಈರುಳ್ಳಿಗೆ ನಿಮ್ಮನೆ ಯಾವ ಎಣ್ಣೆ ಇದೆ ಅದು, ನಾನು ಹರಳೆಣ್ಣೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ಹರಳೆಣ್ಣೆನ ಹಾಕ್ಕೊಂಡು ನಿಮ್ಮ ಮನೆಯಲ್ಲಿ ಇರುವಂತಹ ಕಟಿಂಗ್ ಪ್ಲೇಯರು, ಸ್ಪ್ಯಾನರು ಮತ್ತು ಸ್ಕ್ರೂ ಡ್ರೈವರ್ ಎಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅದೇನಾದರೂ ತುಕ್ಕಿಡ್ದಿದ್ರೆ ತುಂಬ ಚೆನ್ನಾಗಿ ನೀಟಾಗುತ್ತೆ ಮತ್ತು ಯಾವುದೇ ರೀತಿ ಏನು ಕೊಳೆ ಇರಲ್ಲ, ತುಂಬ ಶೈನಿಂಗ್ ಆಗಿ ತುಂಬ ನೀಟಾಗಿರುತ್ತೆ. ಇದನ್ನು ಒಂದು ತಿಂಗ್ಳಿಗೆ ಒಂದ್ಸಲ ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಬಾಳಿಕೆನೂ ಕೂಡ ಚೆನ್ನಾಗಿ ಬರ್ತವೆ. ಈ ರೀತಿ ಟಿಪ್ಸ್ಗಳನ್ನೆಲ್ಲನೂ ಕೂಡ ನಾವು ಮನೆಗಳಲ್ಲಿ ಫಾಲೋ ಮಾಡೋದ್ರಿಂದ ಹಣದ ಉಳಿತಾಯನ ಮಾಡ್ಬೋದು. ಎಣ್ಣೆನ ನಾವು ಒಂದು ಬಾಕ್ಸ್ಗೆ ಹಾಕಿಟ್ಟಿರ್ತೀವಿ, ಅದನ್ನು ಅಡುಗೆಗೆ ಉಪಯೋಗಿಸ್ಕೊಂಡ ಮೇಲೆ ಲೀಕ್ ಆಗುತ್ತೆ. ಹಾಗಾಗಬಾರ್ದು ಅಂದರೆ ಒಂದು ಪ್ಲೇಟನ್ನು ಕೆಳಗಡೆ ಇಡಬೇಕು. ಈ ವಿಡಿಯೋಗಳೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ friends. Thank you so much.